ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಘರ್ಜನೆ ನ್ಯೂಸ್ ಚಾನೆಲ್. ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘ ಗದಗ ಜಿಲ್ಲಾ ಸಮಿತಿ ವತಿಯಿಂದ ಇಂದು ಗದಗ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ. ಆಶಾ ಕಾರ್ಯಕರ್ತೆಯರ ಕೇಂದ್ರ ಸರ್ಕಾರ ಪ್ರೋತ್ಸಾಹ ಧನ ಮತ್ತು ರಾಜ್ಯ ಸರ್ಕಾರದ ನಿಶ್ಚಿತ ಮಾಸಿಕ ಗೌರವಧನ ಹಾಗೂ ಪ್ರಣಾಳಿಕೆಯ ಭರವಸೆಯ ಮೊತ್ತ ಒಟ್ಟುಗೂಡಿಸಿ ಹದಿನೈದು ಸಾವಿರ ರೂಪಾಯಿ ಮಾಸಿಕ ನಿಶ್ಚಿತ ಗೌರವಧನವನ್ನು ನೀಡಬೇಕು ಎನ್ನುವ ಬಹುದಿನಗಳ ಬೇಡಿಕೆಯು ಸೇರಿದಂತೆ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಬೆಳಗಾವಿ ಅಧಿವೇಶನದಲ್ಲಿ ಸರ್ಕಾರವನ್ನು ಒತ್ತಾಯಿಸಬೇಕೆಂದು ಈ ದಿನ ಗದಗ ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನು ನೀಡಲಾಗಿತ್ತು.
ಮಿನಿಸ್ಟರ್ಗಳಿಗೆ ಲೆಟರ್ಗಳನ್ನ ಕೊಟ್ಟಿದ್ದೀವಿ. ಈ ಒಂದು ಬೆಳಗಾವಿ ಅಧಿವೇಶನ ಇವತ್ತಿಂದ ಪ್ರಾರಂಭ ಆಗ್ತಾ ಇದೆ. ಆ ಒಂದು ಅಧಿವೇಶನದಲ್ಲಿ ಆಶಾ ಕಾರ್ಯಕರ್ತರ ಬೇಡಿಕೆಗಳ ಬಗ್ಗೆ ನೀವು ಅಲ್ಲಿ ಚರ್ಚೆ ಮಾಡಿ ನಮ್ಮ ಬೇಡಿಕೆಗಳನ್ನ ಈಡೇರಿಸಿಲ್ಲ ಅಂತಂದ್ರೆ ನಾವು ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ನಲವತ್ತೆರಡು ಸಾವಿರ ಆಶಾ ಕಾರ್ಯಕರ್ತರು ನಾವು ಮುಂದಿನ ಜನವರಿ ಏಳನೇ ತಾರೀಕಿಂದ ನಾವು ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಅನಿರ್ದಿಷ್ಟ ಹೋರಾಟಕ್ಕೆ ನಾವು ಮುಂದಾಗ್ತಾ ಇದೀವಿ. ಈ ಸರ್ಕಾರ ಇವತ್ತು ನಮ್ಮನ್ನ ಅನಿವಾರ್ಯವಾಗಿ ಹೋರಾಟಕ್ಕೆ ಮುಂದಾಗೋ ತರ ಸರ್ಕಾರ ಈ ಒಂದು ಸಂದರ್ಭಕ್ಕೆ ನಮ್ಮನ್ನು ತಂದಿದೆ. ಹಾಗಾಗಿ ನಾವು ಕೇಳ್ಕೊಳ್ಳೋದು, ನಮ್ಮ ಬೇಡಿಕೆಯನ್ನ ಈಡೇರಿಸಿ ನಾವು ಹೋರಾಟ ಇಲ್ಲಿಗೆ ಕೈ ಬಿಡ್ತೀವಿ. ನಾವು ಕೇಳ್ತಕ್ಕಂಥ ಬೇಡಿಕೆಗಳು ನ್ಯಾಯಯುತವಾಗಿರ್ತಕ್ಕಂಥದ್ದು. ಏನೋ ಆಶಾ ಕಾರ್ಯಕರ್ತರು ದುಡಿತಾ ಇದ್ದಾರೆ, ಅವರಿಗೆ ಇವತ್ತು ನಾವು ಲೆಕ್ಕ ಹಾಕಿದ್ರೆ ಅದನ್ನ ಪ್ರತಿಯೊಂದು ಕೆಲಸಕ್ಕೆ ಎಷ್ಟೆಷ್ಟು ಬರ್ಬೇಕಂತ ಲೆಕ್ಕ ಹಾಕಿದ್ರೆ ಹನ್ನೆರಡು ಸಾವಿರ ರೂಪಾಯಿ ಆಗ್ತದೆ. ಹಾಗೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಾವು ಗ್ಯಾರಂಟಿ ಯೋಜನೆಯಲ್ಲಿ ಆಶಾ
ಹದಿನೈದು ಸಾವಿರ ರೂಪಾಯಿ ನಿಗದಿ ಮಾಡ್ಬೇಕು ಸರ್ ನಮಗೆ ಮೊದಲು. ಯಾಕಂತಂದ್ರೆ ಬಹಳ ಕೆಲಸಗಳನ್ನ ಮಾಡ್ತಾರೆ ಸರ್ ನಮ್ಮ ಆಶಾಗಳು. ಕಷ್ಟಪಟ್ಟು ಡೆಲಿವರಿಯ, ಗರ್ಭಿಣಿ ಚೆಕಪ್ ಅದು ಇದು ಅಂತ ಬಹಳ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಸರಿಯಾದಂತ ಪಗಾರ ಬರೋದಿಲ್ಲ, ವೇತನ ಒಟ್ಟ ಸಿಗೋದಿಲ್ಲ. ನಮಗೆ ಬೀಳುವಂತ ವೇತನಕ್ಕಿಂತ ಬಹಳ ಕಮ್ಮಿ ವೇತನ ನಮ್ಗೆ ಸಿಗ್ತಾ ಇದೆ ಸರ್. ಆ ಪೋರ್ಟಲ್ ತಂದಿಟ್ಟಾರ ಸರ್ ಇದ್ರೊಳಗ ಆರ್ ಸಿ ಎಚ್ ಪೋರ್ಟಲ್ ಅಂತೇಳಿ. ಆ ಪೋರ್ಟಲ್ ಒಳಗೆ ತುಂಬಿಸಿ ತುಂಬಿಸಿ ನಮ್ಮ ಆಶಾಗಳು ಸುಸ್ತಾಗಿ ಹೋಗ್ಯಾರ ಸರ್ ಎಲ್ಲರೂ. ಅದಕ್ಕೆ ಅದ್ರೊಳಗ ಬ ಏನು ತುಂಬ್ತೀವಿ ಅದು ಬರೋದೇ ಇಲ್ಲ ಸರ್. ತುಂಬಲಾರ್ದೆಲ್ಲ ಬಂದಿರ್ತೈತಿ. ಅದು ಭಾಳ ಭಾಳ ರೊಕ್ಕದ್ದು ನಮ್ಗೆ ವ್ಯಯ ಆಗಕತ್ತದ ಸರ್. ಹಾಗಾಗಿ ಅದಕ್ಕಾಗಿ ನಾವು ಹೋರಾಟ ಕೈಗೊಳ್ಬೇಕಾಗಿತ್ತು. ಈಗ ಬೆಳಗಾವಿ ಅಧಿವೇಶನದಲ್ಲಿ ಏನಾರ ನಿರ್ಧಾರ ಮಾಡಿದ್ರಂದ್ರ ನಾವು ಅನಿರ್ದಿಷ್ಟ ಹೋರಾಟನ ಮುಂದುವರ್ಸಂಗಿಲ್ಲ, ಇಲ್ಲ ಅಂದ್ರೆ ನಾವು ಮುಂದುವರ್ಸೋದು ಗ್ಯಾರಂಟಿ ಅಂತ ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ಕೊಡಕತ್ತೀವಿ ಸರ್ ನಾವು. ಆಮೇಲೆ ಫೆಬ್ರವರಿ ತಿಂಗಳಲ್ಲಿ ನಾವು ಮುಖ್ಯಮಂತ್ರಿಗಳ ಹತ್ರ ಹೋಗಿದ್ವಿ ಸರ್. ನಾವು ಮುಖ್ಯಮಂತ್ರಿಗಳು ನಮ್ಗೆ ಹೇಳಿದ್ರು, ಭರವಸೆ ಕೊಟ್ಟಿದ್ರು. ಏನಂತ ಹೇಳಿ, ನಿಮಗೆ ನಾನ್ ಮೇಲೆ ಭರವಸೆ ಇಡ್ರಮ್ಮ, ನಾನ್ ನಿಮಗೆ ಪಗಾರ ಮಾಡ್ಕೊಡ್ತೀನಿ ಅಂತ ಹೇಳಿ. ಮೂರ್ ಸಾವಿರ ರೂಪಾಯಿ ಬಂದ ತಕ್ಷಣ ನಾನು ಮುಖ್ಯಮಂತ್ರಿ ಆದ್ರೆ ನಿಮಗೆ ಮೂರ್ ಸಾವಿರ ರೂಪಾಯಿ ಗ್ಯಾರಂಟಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಸರ್. ನಮ್ಗೆ ಪೇಮೆಂಟ್ ಹೆಚ್ಚಳ ಮಾಡ್ತೀನಿ ಅಂದಿದ್ರು, ಅದು ಕೂಡ ಮಾಡಿಲ್ಲ ಸರ್. ಯಾ ಫೆಬ್ರವರಿ ತಿಂಗಳಲ್ಲಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೂಡಿ ಆ ಪಗಾರ ಹೆಚ್ಚಿಗೆ ಮಾಡಿ ಕೊಡ್ತೀನಿ ಅಂದಿದ್ದು ಕೂಡ ಮಾಡಿಲ್ಲ. ಹಾಗಾಗಿ ನಮ್ಮೆಲ್ಲಾ ಆಶಾ ಕಾರ್ಯಕರ್ತರು ಬಹಳ ಮನನೊಂದು ಈ ಹೋರಾಟ ಕೈಗೊಂಡಿವಿ ಸರ್. ಏಳನೇ ತಾರೀಕು ಜನವರಿ ಏಳನೇ ತಾರೀಕಿಂದ ನಾವು ಅನಿರ್ದಿಷ್ಟ ಹೋರಾಟವನ್ನು ಸ್ಟಾರ್ಟ್ ಮಾಡಕತ್ತೀವಿ. ಅದು ಏನಾರ ಈ ಬೆಳವಾಗಿ ಬೆಳಗಾವಿ ಅಧಿವೇಶನದೊಳಗ ನೀವು ಮಾಡಿ ಕೊಡ್ಲಿಲ್ಲ ಅಂದ್ರೆ ಗ್ಯಾರಂಟಿ ನಾವು ಅನಿರ್ದಿಷ್ಟ ಹೋರಾಟವನ್ನು ಕೈಗೊಳ್ಬೇಕಾಗತ್ತ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ ಸರ್. ಎಚ್ಚರಿಕೆ ಕೊಡಕತ್ತೀವಿ ನಮ್ಮ ಆಶೆಗಳೆಲ್ಲ ಕೂಡಿ. ಆ union U T U C union ಜಿಂದಾಬಾದ್, ಅಖಿಲ ಕಾರಣ ಅಖಿಲ ಭಾರತ ಕರ್ನಾಟಕ ಜಿಂದಾಬಾದ್.
ಹಾಗೂ ಮತ್ತೆ ಅವ್ರ ಥ್ರೂ ನಮ್ಮ ಸ್ಟೇಟಿಗೆ ಮುಟ್ಲಿ ಅಂತೇಳಿ ನಮ್ಮ ಬೇಡಿಕೆ ಆಗಿದೆ. ಇವ್ರು ಆದಷ್ಟು ಈ ಅಧಿವೇಶನದೊಳಗ ನಮ್ಗೆ ಹದಿನೈದು ಸಾವಿರ ನಿಗದಿ ಮಾಡಿ ನಮ್ಗೆ ಘೋಷಣೆ ಮಾಡಿದ್ರು ಅಂದ್ರೆ ನಾವು ಅನಿರ್ದಿಷ್ಟ ಹೋರಾಟವನ್ನ ಕೈಗೊಳ್ಳೋದನ್ನ ಬಿಡ್ತೀವಿ. ಜನವರಿ ಏಳರಂದು ಅನಿರ್ದಿಷ್ಟ ಹೋರಾಟವನ್ನ ಕೈಗೊಳ್ತಾ ಇದ್ದೀವಿ. ಮುನ್ನೆಚ್ಚರಿಕೆಯಾಗಿ ಈಗ ಅಧಿವೇಶನದೊಳಗ ಒಂದು ನಿಗದಿತ ನಮ್ಗ ನಿರ್ಧಾರ ಕೊಟ್ರು ಅಂದ್ರೆ ನಾವು ಹಿಂತೆಗೆದುಕೊಳ್ತೀವಿ ಅನಿರ್ದಿಷ್ಟ ಹೋರಾಟ. ಇಲ್ಲಂದ್ರೆ ನಾವು ಅನಿರ್ದಿಷ್ಟ ಹೋರಾಟ ಮಾಡಕ ಎಲ್ಲರೂ ಆಲ್ರೆಡಿ ಕೈಗೊಂಡಿದ್ದೀವಿ. ನಾವು ಗದಗ ಜಿಲ್ಲೆಯಿಂದ ಸರ್, ಎಲ್ಲಾ ತಾಲೂಕಿಂದನೂ ಎಲ್ಲಾ ಜನ ಬಂದಿದ್ದಾರೆ.
ಎಲ್ಲ ತಾಲೂಕಿಂದ.
ಬೇಡಿಕೆ ಮತ್ತೆ ಇನ್ನು ಉಳಿದ ಕೆಲವು ಸಮಸ್ಯೆಗಳದಾವ ಸರ್. ಪೋರ್ಟಲ್ ಪೋರ್ಟಲ್ ಮುಖಾಂತರ ನಮಗ ಪೇಮೆಂಟ್ ಆಗ್ತೈತಿ, ಅದು ಬೇಡ ಅಂತ ನಾವು ಅಪೋಸ್ ಮಾಡಾಕತ್ತೀವಿ. ಆಮೇಲೆ ಮೊಬೈಲ್ ಆಧಾರಿತ ಕೆಲಸಗಳು ನಮಗ ಬೇಡವೇ ಬೇಡ. ಯಾಕಂದ್ರೆ ಕೆಲವೊಂದಿಷ್ಟು ಕಲಿತವ್ರು ಅದಾರ, ಕೆಲವೊಂದಿಷ್ಟು ಕಲೀಲವ್ರ ಅದಾರ. ಎಲ್ಲರಿಗೂ ಸಮಾನಾಗಿ ಮೊಬೈಲ್ ವರ್ಕ್ ಮಾಡಕ ಆಗುದಿಲ್ಲ. ಅದಕ್ಕೆ ಪರ್ಯಾಯವಾಗಿ ಒದಗಿಸ್ರಿ ಅಂತ ನಾವು ಕೇಳ್ತಾ ಇದೀವಿ. ಅದನ್ನ ನಮ್ಮಿಂದ ಕೈ ಬಿಡ್ಬೇಕಂತ ಕೇಳ್ತೀವಿ. ಇಷ್ಟು ದಿವಸ ಮತ್ತೆ ಸ್ಮಾರ್ಟ್ ಫೋನ್ ಕೊಡ್ತೀವಿ ಅಂತ ಹೇಳಿದ್ರು. ಸ್ಮಾರ್ಟ್ ಫೋನ್ ಬದ್ಲಿ ಇವಾಗ ಏಳ್ನೂರ ಎಂಬತ್ತು ರೂಪಾಯಿ ಕರೆನ್ಸಿ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಮ್ಗ ಅದು ಯಾವ್ದು ಬೇಡ ಬೇಡ, ನಮ್ದು ಹಾರ್ಡ್ ವರ್ಕ್ ಇರ್ಲಿ. ಅವ್ರು ಏನ್ ಅದಕ್ಕೆ ಅಲ್ಟರ್ನೇಟಿವ್ ವೇಸ್ ಮಾಡ್ತಾರ ಅದನ್ನ ಮಾಡಿ ನಮ್ಗೆ ಹದಿನೈದು ಸಾವಿರ ಫಿಕ್ಸ್ ಪೇಮೆಂಟ್ ಕೊಡ್ಲಿ ಅಂತ ನಮ್ಮ ಬೇಡಿಕೆ.
ನಮ್ಮ ಹೆಸರು ಮೇಡಮ್?